ನೋಡ್ರಿ, ಅವರು ವಿರೋಧ ಪಕ್ಷದಲ್ಲಿರೋರು, ಅವರು ಅದನ್ನು ಹೇಳಲೇಬೇಕು. ಅಭಿವೃದ್ಧಿ ಕಾರ್ಯ ನಮ್ಮ ಕ್ಷೇತ್ರದಲ್ಲಿ, ನನ್ನ ಕ್ಷೇತ್ರದಲ್ಲಿ ನನಗೆ ಇವತ್ತುವರೆಗ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಗೆ ಯಾವುದೇ ಥರದ ತೊಂದರೆ ಕೊಟ್ಟಿಲ್ಲ. ನಮ್ಮ ಮೂಲಭೂತ ಸೌಕರ್ಯಕ್ಕೆ ಏನು ಬೇಕೋ ಅದಕ್ಕೆಲ್ಲದಕ್ಕೂ ಹಣಕಾಸನ್ನ ಕೊಡುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ.
ಬರ್ರಿ ಮೇಡಮ್. ಯಾಕೆ ಹಂಗ ಆಡ್ತಿ ಎಲ್ಲದಕ್ಕೂ? ಆ ಬೋರ್ಡ್ ಹಾಕಿ, ಬೋರ್ಡ್ ಹಾಕೋಣಲ್ಲ.
ಒಂಚೂರು ಹಿಂದೆ.
ನೀನು ಕೈ ಬಿಡ, ಕಾಣೋದೇ ಇಲ್ಲ ಅವರು. ಹಂಗೆ ನಿಂತ್ಕೊಬೇಡ.
ಇವತ್ತು ನಾಲ್ಕು ಕೋಟಿ ರೂಪಾಯಿಂದು ಎಸ್ ಎಫ್ ಸಿ ಗ್ರಾಂಟಲ್ಲಿ ಬಂದಿರುವಂಥ ಹಣದಲ್ಲಿ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ರಸ್ತೆ ಇರ್ಬೋದು, ಮತ್ತು ಫುಟ್ಪಾತ್ ಇರ್ಬೋದು, ಮತ್ತು ಮಳೆ ನೀರಿನ ಚರಂಡಿ ಇರ್ಬೋದು, ಇದಿಷ್ಟನ್ನು ಅಭಿವೃದ್ಧಿ ಮಾಡುವಂಥ ಕೆಲಸವನ್ನ ಈಗಾಗಲೇ ಹಮ್ಮಿಕೊಂಡಿದ್ದೀವಿ. ಈ ಭಾಗದಲ್ಲಿ ಇವತ್ತು ಈ ನಾರಾಯಣ ಸ್ವಾಮಿ ಬ್ಲಾಕ್ ರೋಡಲ್ಲಿ ಮಾತೃಮಂಡಲಿ ಸರ್ಕಲಿಂದ ಅಪ್ ಟು ಮಾದೇಶ್ವರನ ದೇವಸ್ಥಾನದವರೆಗ ಫುಟ್ಪಾತ್, ಲೀಲಾಚನೆಯ ಚೌಲ್ಟ್ರಿವರ್ಗ ಫುಟ್ಪಾತು ಮತ್ತು ಮ ಚರಂಡಿಯನ್ನು ಕ್ಲೀನ್ ಮಾಡುವಂಥದ್ದು ಮತ್ತು ಅದನ್ನು ಹೊಸದಾಗಿ ಮಾಡುವಂಥದ್ದು. ಈಗೇನು ಎಲ್ಲ ಮಳೆ ನೀರಿನ ಚರಂಡಿ ಎಲ್ಲ ಬ್ಲಾಕ್ ಆಗಿ ಎಲ್ಲ ಕಡೆಯಿಂದ ತೊಂದರೆ ಆಯ್ತೈತೆ, ಅದು ಕ್ಲೀನಾಗಿ ಸಾರಾಗವಾಗಿ ಹೋಗುವಂಥ ಕೆಲಸವನ್ನ ಮಾಡ್ತಾ ಇರೋದು. ಮತ್ತು ನಿರ್ಮಲಾ ಕಾನ್ವೆಂಟ್ ಹತ್ರ ರಸ್ತೆಗಳು ಮತ್ತು ಫುಟ್ಪಾತ್ಗಳನ್ನ ಅಭಿವೃದ್ಧಿ ಮಾಡುವಂಥದ್ದು. ಅದಾದ ನಂತರ ಝೋನ್ ಸಿಕ್ಸಲ್ಲಿ ನಜರ್ಬಾದಲ್ಲಿ ಅಲ್ಲಿ ಮಳೆ ನೀರು ಉಯ್ದು ಮಳೆ ಜೋರಾಗಿ ಬಂದಾಗ ಮನೆಗಳಿಗೆ ನೀರು ನುಗ್ಗುವಂಥ ಪರಿಸ್ಥಿತಿ ನಜರ್ಬಾದಲ್ಲಿ ಇತ್ತು. ಆ ಸಾಯಿಬಾಬನ ದೇವಸ್ಥಾನದ ಹತ್ರ, ಅಲ್ಲಿಂದ ಗೋಪಾಲಗೌಡ ನರಸಿಂಹ ಮತ್ತು ನಜರ್ಬಾದ್ ಸರ್ಕಲ್ ವರ್ಗ ಅದನ್ನು ಅಭಿವೃದ್ಧಿ ಮಾಡುವಂಥ ಕೆಲಸವನ್ನ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ನೋಡ್ರಿ, ಅವರು ವಿರೋಧ ಪಕ್ಷದಲ್ಲಿರೋರು, ಅವರು ಅದನ್ನು ಹೇಳಲೇಬೇಕು. ಅಭಿವೃದ್ಧಿ ಕಾರ್ಯ ನಮ್ಮ ಕ್ಷೇತ್ರದಲ್ಲಿ, ನನ್ನ ಕ್ಷೇತ್ರದಲ್ಲಿ ನನಗೆ ಇವತ್ತುವರೆಗ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಗೆ ಯಾವುದೇ ಥರದ ತೊಂದರೆ ಕೊಟ್ಟಿಲ್ಲ. ನಮ್ಮ ಮೂಲಭೂತ ಸೌಕರ್ಯಕ್ಕೆ ಏನು ಬೇಕೋ ಅದಕ್ಕೆಲ್ಲದಕ್ಕೂ ಹಣಕಾಸನ್ನ ಕೊಡುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ.